ಸರಿ ನಾವು ಬಂದೋಬಸ್ತ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನರಿಗೆ ನೋಡೋಕೆ ಸಿಗುದಿಲ್ಲ, ನಮ್ಗೆ ಇಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಕಳೆದ ಬಾರಿ ಇದೇ ಟೀಮ್ ಇತ್ತು. ಕಳೆದ ಬಾರಿ ಬಾಲಚಂದ್ರ ಇದ್ರು, ನಾವಿದ್ವಿ, ಆ, ವೆಂಕಟೇಶ್ವರ್ ಇದ್ರು, ಅವಿನಾಶ್ ಸಾಹೇಬ್ ಇದ್ರು, ಎ ಸಿ ಸಾಹೇಬ್. ಈ ಸಾರಿ ಸಾಹೇಬರು ಬಂದಿದ್ದಾರೆ, ಕಲ್ಶೆಟ್ಟಿ ಸಾಹೇಬರು. ಕಳೆದ ಬಾರಿ ನಾವು ತಾವೇನೇನು ಹೇಳಿದ್ರಿ, ಆಲ್ಮೋಸ್ಟ್ ನಾವು ಟ್ರಾಫಿಕ್ ಆಯಿತು ಮತ್ತು ಅಂಗಡಿಗಳು ದೂರ ಹಾಕೋದಾಯ್ತು ಮತ್ತೊಂದಾಯ್ತು ಮಾಡಿದೀವಿ. ಈ ವರ್ಷ ತಾವೇನು ಹೇಳಿದ್ರಿ ಅದನ್ನು ಕೂಡ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಉತ್ಸವ, ಇದು ಇದು ಮುದ್ಗಲ್ ಉತ್ಸವ, ಮುದ್ಗಲ್ ಜನರ ಉತ್ಸವ. ಸರ್ಕಾರಿ ಅಧಿಕಾರಿಗಳು ಬರ್ತೀವಿ, ಹೋಗ್ತೀವಿ, ನಿಮ್ಮ ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಇದು ಮಹಾಮನೆಯ ಉತ್ಸವ, ಇದು ಎಲ್ಲ ಮಹಾಮನೆಯ ಸದಸ್ಯರು ನೀವೆಲ್ಲ, ಮಹಾಮನೆಯ ಕುಟುಂಬದ ಸದಸ್ಯರು ನೀವು ನಾವೆಲ್ಲ. ಹಿಂದೆ ಅಧಿಕಾರಿ ಡಿ ಎಸ್ ಪಿ ಇದ್ರು, ಅವರು ಮೊಹರಂ ಮಾಡಿ ಹೋದ್ರು. ಹಿಂದೆ ಒಂದು ಕಮಿಟಿ ಇತ್ತು, ಅದು ಮಾಡಿ ಹೋಯ್ತು. ಹಿಂದೆ ಡಿ ಎಸ್ ಪಿ ಇರಲಿಲ್ಲ, ಕಮಿಟಿ ಇಲ್ಲ, ಅವಾಗ ಕೂಡ ಮೊಹರಂ ಆಗಿದೆ. ಆರಂಭದಲ್ಲಿ ನಾವು ಇರಲಿಲ್ಲ, ನೀವಿಲ್ಲ, ಅವಾಗ ಮೊಹರಂ ಆಗಿದೆ. ಮುಂದೆ ನಾವು ಇರೋದಿಲ್ಲ, ಅವಾಗ ಕೂಡ ಮೊಹರಂ ಆಗಿದೆ. ಇದು ಇದು ಅಜರಾಮರ, ಇದು ಇದು ಅಮರ. ಈ ಮೊಹರಮನ್ನ ನಾವೆಲ್ಲರೂ ಕೂಡ ಒಂದು ಕಪ್ಪು ಚುಕ್ಕೆ ಇದ್ದಂಗೆ ನಿರ್ವಹಿಸ್ತಕ್ಕಂಥದ್ದು ನಿರ್ವಹಿಸ್ ನಮ್ಮ ನಿಮ್ಮ ಜವಾಬ್ದಾರಿ. ಈ ಮೀಟಿಂಗ್ಗಳು, ಈ ಫಾರ್ಮಾಲಿಟೀಸ್ ಎಲ್ಲ ಮನುಷ್ಯರು ಮಾಡ್ತಕ್ಕಂಥದ್ದು. ದೇವರು ತನ್ನ ಕೆಲಸ ತಾ ಮಾಡ್ಕೊಂತಾನೆ, ಯಾರಿಂದ ಏನ್ ಮಾಡಿಸ್ಕೋಬೇಕು ಮಾಡಿಸ್ಕೊಂತಾನೆ. वो कर लेगा, अपना ईद खुद कर लेगा, जिम्मेदारी खुद देगा, उसको मालूम है कौन क्या निभाता है, वो उसके हिसाब से देता है, कर लेता है। हम सिर्फ ನಾವೆಲ್ಲ ನಿಮಿತ್ತ ಮಾತ್ರ. ನಾನು ಮಾಡಿದ್ದೀನಿ, ನಾನು ಡಿ ಎಸ್ ಪಿ ಇದ್ದಾಗ ಆಯ್ತು, ನಾನು ಸಿ ಪಿ ಇದ್ದಾಗ ಆಯ್ತು, ನನ್ನ ಕಮಿಟಿ ಆಯ್ತು, ನಥಿಂಗ್ is like that. सजदे भी तभी कबूल होते हैं जब सिर के साथ दिल भी झुकता है। सजदे सजदे भी तभी कबूल होते हैं जब सिर के साथ दिल भी झुकता है। तो हमको दिल झुका के काम करना है, यूं ही सर झुकाने से काम नहीं चलेगा, दिल से मुहर्रम बनाना है। तो इसलिए सब दिल से अगर काम करेंगे, घर का छोटे थोड़े थोड़े कुछ मिस्टेक रहते हैं थोड़े बहुत, वो भी हम घर में कैसे होता है, कुछ होता है तो कमियां हम पूरी कर लेते हैं, हम कर लेंगे। सब मेहमान हैं, यहाँ कोई यहाँ कोई परमानेंट नहीं है, अपना काम हमें करके निकलना है। आज जिम्मेदारी मेरे को दी है खुदा ने, दरगाह कमेटी को दी है, एसी साहब को बख्शा है, हम कर देंगे जितना बनता है हमारे से, और यकीनन दिल से करेंगे, ऐसा दिखावा कुछ नहीं चलेगा। वो कहता है कि मैं इंसानियत में बसता हूँ, मुझे तुम कहाँ मजहब मजहबों में ढूंढते हो। खुदा बोलता है कि मैं इंसानियत में बसता हूँ, मजहबों में मुझे कहाँ ढूंढते हो तुम। ये इंसानियत का त्यौहार है, ये इंसानियत का उत्सव है, हम सब मिल के करेंगे। और ये मुहर्रम जो है इंशाल्लाह आपकी सरकार पहले भी था, अब भी रहेगा, आगे भी रहेगा, लेकिन जो कमियां जो है हम कम करते जाएंगे। पिछले बार कुछ करेक्शन किए, इस बार कुछ करेंगे, अगले बार कुछ करेंगे, बेहतरीन करते जाएंगे। तो कहते हैं कि जब रब देगा जब रब देगा, बेहतर नहीं बेहतरीन देगा। अब हम अच्छा करेंगे तो हमें मिलेगा, उसके तरफ से बेहतरीन चीजें मिलेंगी। उसका एक्सपेक्ट मतलब कर्म करते जाओ बोलते हैं ना, फल की इच्छा मत करो, दे देगा। हम हमारी जिम्मेदारियां अगर हम सही तरह से करेंगे तो कुछ भी नहीं होगा। आज तक जो सिलसिला रहा इसका, हमारे पूर्वज, हमारे एंसिस्टर्स, हमारे दोस्त, हमारे भाई सभी यहाँ तक ला के रखा ही। ಇದು ಒಂದು ತೇರು, ಮೊಹರಂ ತೇರು ಇಲ್ಲಿವರೆಗೂ ಬಂದಿದೆ. ಅದು ಶಾಂತಿಯಿಂದ ಬಂದಿದೆ, ಸಂಭ್ರಮದಿಂದ ಬಂದಿದೆ. ಅದನ್ನ ನಾವು ಮುಂದುವರ್ಸೋಣ, ಸಾಧ್ಯ ಆದಷ್ಟು ಅದ್ರಲ್ಲಿ ಬದಲಾವಣೆ ಮಾಡೋಣ, ಹೊಸತನವನ್ನು ತರೋಣ. ಪೊಲೀಸ್ ಇಲಾಖೆ ನಮ್ಮ ವತಿಯಿಂದ ತಾವೇನು ತಾವು ಹೇಳಿದಿರಿ, ನಾವು ಮನಸ್ಸಿಂದ.